ಇವತ್ತು ಮಾಜಿ ಸಂಸದರು ಹಾಗೂ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಮಾನ್ಯ ಶ್ರೀ ರಮೇಶ್ ಅಣ್ಣ ವಿ ಕತ್ತಿ ಹುಕ್ಕೇರಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಆಲೂರು ಕೆಎಂ ಗ್ರಾಮದಲ್ಲಿ ಶಾಸಕರ ಅನುದಾನದಲ್ಲಿ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಥಳದೇಶ್ವರ ಹೊಸ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಇಂದು ಗುದ್ದಲಿ ಪೂಜೆ ನೆರವೇರಿಸಿದರು. ಸಮುದಾಯ ಭವನ ನಿರ್ಮಾಣಕ್ಕೆ ಈ ಪೂಜೆ ಸಲ್ಲಿಸಲಾಯಿತು. ಉಪಸ್ಥಿತಿ ಪ್ರೇಮಾಗಸ್ತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸಾವಾಕ ಮಗ್ದೂಮ್ ಗ್ರಾಮ ಪಂಚಾಯತ್ ಸದಸ್ಯರು, ಅಶೋಕಣ್ಣ ಹಿರೇಕೊಡಿ, ಮಹಲಿಂಗ್ ಮಗ್ದೂಮ್ ಪಿಕೆಪಿಎಸ್ ಚೇರ್ಮನ್ನರು, ಪರಸಗೌಡ ಪಾಟೀಲ್ ಪಿಕೆಪಿಎಸ್ ಸದಸ್ಯರು, ಮಲ್ಲಪ್ಪ ಶೆಟ್ಟೆನ್ನವರ್ ಎಸ್ಡಿಎಂಸಿ ಸದಸ್ಯರು ಮತ್ತು ಪಿಕೆಪಿಎಸ್ ಸದಸ್ಯರು, ರಾಮಣ್ಣ ಚೌಗಲ ಎಸ್ಡಿಎಂಸಿ ಮಾಜಿ ಅಧ್ಯಕ್ಷರು, ಅಣ್ಣಾ ಸಾಹೇಬ್ ಶೆಟ್ಟೆನ್ನವರ್, ಎಂಡಿ ಮಗ್ದೂಮ್, ಅದೇ ರೀತಿ ಶಿವಾನಂದ ವಾಣಿ, ನಾಗಪ್ಪ ಸಂಕಣ್ಣವರ್, ಶಿವಶಂಕರ್ ಬಾಡ್ಕರ್, ರೇವಣಸಿದ್ದ ಮೆಕ್ಕಳಕಿ ಪಿಕೆಪಿಎಸ್ ಅಧ್ಯಕ್ಷರು ಕೇಸ್ತಿ, ಮಲ್ಲಪ್ಪ ಗಸ್ತಿ ಪಿಕೆಪಿಎಸ್ ಸದಸ್ಯರು, ಶಿವಲಿಂಗ್ ಚೌಗ್ಲಾ, ಗುಂಡು ಚೌಗ್ಲಾ, ಬಾಬಾ ಸಾಹೇಬ್ ಕಾಂಬ್ಳೆ, ದಯಾನಂದ್ ಕಾಂಬ್ಳೆ, ಸೀತಾರಾಮ್ ಕಾಂಬ್ಳೆ, ದುಂಡಪ್ಪ ಮೆಕ್ಕಳಕಿ, ಸದಾಶಿವ ಸಂಕಪ್ಪಗೋಳ್, ಮಹಾದೇವ್ ಮುಗುಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಾಡ್, ಈಶ್ವರ್ ಕಂಕನವಾಡಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಊರಿನ ಗುರು ಹಿರಿಯರು, ಗಣ್ಯಮಾನ್ಯರು, ಗ್ರಾಮಸ್ಥರು, ಅಭಿಮಾನಿಗಳು ಪಾಲ್ಗೊಂಡಿದ್ದರು. TEJ PRABHU NEWS, ಆಲೂರ್ ಕೆಎಂ.
ಏ ಸೀತಾರಾಮ್ ಕೇಸರಿ ಬಾಯ್.